ಕೇವಲ Sudhakar ಅವರೆಲ್ಲ, ಬೇರೆಯವರು ಕೆಲವರೆಲ್ಲ ಬರಬೇಕು ಅಂತಿದ್ದಾರೆ.
ನಾನು ಹಿಂದೆ ಹೇಳಿದ್ನಲ್ಲ, KH ಮುನಿಯಪ್ಪನವ್ರು ಬಿಜೆಪಿಗೆ ಬರ್ತಾರೆ ಅಂತ. ಬಹುಶಃ ಅದಕ್ಕೆ ನನಗೆ ಹಂಗೆ ಹೇಳಿರ್ಬೋದು ಅವರು.
ಬಿಟ್ಬಿಟ್ಟು ಬಂದು, ಅಣ್ಣ ನೀನು ಬಂದರೆ ಗೆದ್ಕೊಂಡ್ಬಿಡ್ತೀನಣ್ಣ ಅಂತ ಅನೇಕ ಬಾರಿ ಬಂದು ಹತ್ಕೊಂಡು ಕೇಳಿದ್ದೀನಿ ನಾನು, ಬಂದಿಲ್ಲ. ನನಗೆ ಅನ್ಯಾಯ ಮಾಡಿದ್ರು.
ಆಯ್ತು, ಈ ಸಲ ಮುಂದೆ ಗೆಲ್ಲಿ. Sudhakar ಅವರು ಅವ್ರ ಜೊತೆ ಇರೋದಿಲ್ಲ.
Chikkaballapur ಜಿಲ್ಲಾ ಕೃಷಿ ಮತ್ತು ಗ್ರಾಮೀಣಾಭಿವೃದ್ಧಿ ಬ್ಯಾಂಕ್ನ ಚುನಾವಣಾ ಹಿನ್ನೆಲೆಯಲ್ಲಿ ಭೇಟಿ ನೀಡಿದ್ದ ಸಂಸದ ಡಾ ಕೆ Sudhakar ಕೆಎಚ್ ಮುನಿಯಪ್ಪನವರ ಹೇಳಿಕೆಗೆ ಪ್ರತಿಕ್ರಿಯೆ ನೀಡಿ, ಹಿಂದೆ ಕೆಎಚ್ ಮುನಿಯಪ್ಪನವರು ಕಾಂಗ್ರೆಸ್ ತೊರೆದು ಬಿಜೆಪಿಗೆ ಬರ್ತಾರೆ ಅಂತ ನಾನು ಹೇಳಿಕೆ ಕೊಟ್ಟಿದ್ದೆ. ಅದಕ್ಕೆ ಈಗ ಅವರು ನಾನು ಬಿಜೆಪಿ ತೊರೆದು ಕಾಂಗ್ರೆಸ್ಗೆ ಹೋಗ್ತೀನಿ ಅಂತ ಹೇಳಿಕೆ ಕೊಟ್ಟಿರಬಹುದು ಅಂತ ಹಾಸ್ಯ ಮಾಡುವ ಮೂಲಕ ಬಿಜೆಪಿ ತೊರೆಯುತ್ತಾರೆ ಎಂಬ ಊಹಾಪೋಹಗಳಿಗೆ ತೆರೆ ಎಳೆದಿದ್ದಾರೆ.
ಕೇವಲ Sudhakar ಅವರೆಲ್ಲ, ಬೇರೆಯವರು ಕೆಲವರೆಲ್ಲ ಬರಬೇಕು ಅಂತಿದ್ದಾರೆ. ಕೇವಲ Sudhakar ಅವರೆಲ್ಲ, ಬೇರೆಯವರು ಕೆಲವರೆಲ್ಲ ಬರಬೇಕು ಅಂತಿದ್ದಾರೆ.
ನಾನು ಹಿಂದೆ ಹೇಳಿದ್ನಲ್ಲ, KH ಮುನಿಯಪ್ಪನವ್ರು ಬಿಜೆಪಿಗೆ ಬರ್ತಾರೆ ಅಂತ. ಬಹುಶಃ ಅದಕ್ಕೆ ನನಗೆ ಹಂಗೆ ಹೇಳಿರ್ಬೋದು ಅವರು. ನಾನು ಹಿಂದೆ ಹೇಳಿದ್ನಲ್ಲ, KH ಮುನಿಯಪ್ಪನವ್ರು ಬಿಜೆಪಿಗೆ ಬರ್ತಾರೆ ಅಂತ. ಬಹುಶಃ ಅದಕ್ಕೆ ನನಗೆ ಹಂಗೆ ಹೇಳಿರ್ಬೋದು ಅವರು.
ಮತ್ತೊಂದೆಡೆ ಬಾಗೇಪಲ್ಲಿ ಕ್ಷೇತ್ರದಲ್ಲಿ ಈ ಹಿಂದೆ ಬಿಜೆಪಿಯಿಂದ ಸ್ಪರ್ಧಿಸಿದ್ದ ಸಿ ಮುನಿರಾಜು Sudhakar ಅವರ ಬಗ್ಗೆ ಕಟುವಾಗಿ ಟೀಕೆ ಮಾಡಿರುವ ಬಗ್ಗೆ ಟೀಕೆ ಮಾಡಿ, ನಾನು ಕಳೆದ ಬಾರಿ ಮುನಿರಾಜು ಜೊತೆ ಇದ್ದೆ, 65,000 ಓಟ್ ಬಂದಿದೆ, ನಾನು ಮುಂದಿನ ಚುನಾವಣೆಯಲ್ಲಿ ಅವರ ಜೊತೆ ಇರೋಲ್ಲ, ನೋಡೋಣ ಎಷ್ಟು ಓಟ್ ಬರುತ್ತೋ ಎಂದು ಹೇಳುವ ಮೂಲಕ ಸಿ ಮುನಿರಾಜು ವಿರುದ್ಧ ಸಮರ ಸಾರಿದ್ದಾರೆ.
ಅಂಥ ಟೈಮಲ್ಲೂ ಕೂಡ ನನಗೆ ಸಪೋರ್ಟ್ ಮಾಡಿಲ್ಲ. ಬಿಟ್ಬಿಟ್ಟು ಬಂದು, ಅಣ್ಣ ನೀನು ಬಂದರೆ ಗೆದ್ಕೊಂಡ್ಬಿಡ್ತೀನಣ್ಣ ಅಂತ ಅನೇಕ ಬಾರಿ ಬಂದು ಹತ್ಕೊಂಡು ಕೇಳಿದ್ದೀನಿ ನಾನು, ಬಂದಿಲ್ಲ. ನನಗೆ ಅನ್ಯಾಯ ಮಾಡಿದ್ರು.
ಆಯ್ತು, ಈ ಸಲ ಮುಂದೆ ಗೆಲ್ಲಿ. Sudhakar ಅವರು ಅವ್ರ ಜೊತೆ ಇರೋದಿಲ್ಲ. ಮೊನ್ನೆ ಇದ್ದರು Sudhakar ಅವರು, ಹಾಗಾಗಿ 62,000 ಬಂದಿದೆ. ನೆಕ್ಸ್ಟ್ ನಾನು ಇರೋದಿಲ್ಲ, ಅವ್ರ ಜೊತೆಲಿ ಇರೋದಿಲ್ಲ. ಅವರು ಎಷ್ಟು ಓಟ್ ತಗೊಂತಾರೆ ನೋಡೋಣ. ಆಯ್ತು, ಈ ಸಲ ಮುಂದೆ ಗೆಲ್ಲಿ. Sudhakar ಅವರು ಅವ್ರ ಜೊತೆ ಇರೋದಿಲ್ಲ. ಮೊನ್ನೆ ಇದ್ದರು Sudhakar ಅವರು, ಹಾಗಾಗಿ 62,000 ಬಂದಿದೆ. ನೆಕ್ಸ್ಟ್ ನಾನು ಇರೋದಿಲ್ಲ, ಅವ್ರ ಜೊತೆಲಿ ಇರೋದಿಲ್ಲ. ಅವರು ಎಷ್ಟು ಓಟ್ ತಗೊಂತಾರೆ ನೋಡೋಣ.
Chikkaballapur ರಾಜಕೀಯ ವಲಯದಲ್ಲಿ ಕಳೆದ ಕೆಲವು ದಿನಗಳಿಂದ ನಡೆಯುತ್ತಿರುವ ಅಂತೆ ಕಂತೆಗಳು ದಿನಕ್ಕೊಂದು ತಿರುವು ಪಡೆದುಕೊಳ್ತಿದ್ದು, ಮುಂದೆ ಏನೇನು ಆಗುತ್ತೋ ಕಾದು ನೋಡಬೇಕು. ENEWS TV bureau, Chikkaballapur.